ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಗಭೀರಾತ್ಮನೇ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಮೂವತ್ತೇಳನೆಯ ನಾಮ ಗಭೀರಾತ್ಮ. ಆತ್ಮ ಸ್ವರೂಪಂ ಚಿತ್ತಂ ವಾ ಗಭೀರಂ ಪರಿಚ್ಛೇತ್ತುಮಶಕ್ಯಮಸ್ಯೇತಿ ಗಭೀರಾತ್ಮ. ಭಗವಂತನ ಆತ್ಮವು ಅಂದರೆ ಸ್ವರೂಪವು, ಚಿತ್ತವು ಆಳವಾದದ್ದು, ಅಳತೆ ಮಾಡಲು ಸಾಧ್ಯವಿಲ್ಲದ್ದು. ಹೀಗಾಗಿ ಭಗವಂತ ಗಭೀರಾತ್ಮ. ಸರ್ವಾಂತರ್ಯಾಮಿಯಾಗಿದ್ದಾನೆ ಭಗವಂತ. ಪ್ರತಿ ಜೀವಿಯಲ್ಲಿ ಗುಪ್ತವಾಗಿ ಅಳೆಯಲು ಅಸಾಧ್ಯವಾದ ಆಳದಲ್ಲಿ ಅಡಗಿ ಕುಳಿತಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಗಭೀರಾತ್ಮ. ಇಂದ್ರಿಯಗಳಿಗೆ ಅಗ್ರಾಹ್ಯನಾಗಿದ್ದಾನೆ ಭಗವಂತ. ಇಂದ್ರಿಯಗಳಿಗೆ ನಿಲುಕದವನು, ಗೋಚರಿಸದವನು ಭಗವಂತ. ಸುಲಭವಾಗಿ ತಿಳಿಯಲಾಗದವನು, ತಲುಪಲಾಗದವನು ಭಗವಂತ. ದುಃಖದಿಂದ, ಕಷ್ಟದಿಂದ, ಕಠಿಣ ವ್ರತಗಳಿಂದ, ಇಂದ್ರಿಯಗಳ ನಿಗ್ರಹದಿಂದ, ಅಧ್ಯಯನದಿಂದ, ಸಾಧನೆಯಿಂದ ಭಗವಂತನನ್ನು ಅರಿಯಲು, ಪಡೆಯಲು ಸಾಧ್ಯ. ಒಳಗಣ್ಣಿನಿಂದ, ಜ್ಞಾನದ ಕಣ್ಣಿನಿಂದ ಭಗವಂತನನ್ನು ಕಾಣಲು ಸಾಧ್ಯ. ಹೀಗಾಗಿ ಭಗವಂತ ಗಭೀರಾತ್ಮ. ಓಂ ಗಭೀರಾತ್ಮನೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.